ಛಬ್ಬಿ ಗ್ರಾಮದಲ್ಲಿ ನ್ಯಾನೋ ಯೂರಿಯಾ ಪ್ರಾತ್ಯಕ್ಷತೆ. ಶಿರಹಟ್ಟಿ ತಾಲೂಕಿನ ಛಬ್ಬಿ ಗ್ರಾಮದ ಹನುಮಂತಪ್ಪ ಪೂಜಾರ್ ಇವರ ಹೊಲದಲ್ಲಿ ನೂರಾರು ರೈತರ ಸಮ್ಮುಖದಲ್ಲಿ ನ್ಯಾನೋ ಯೂರಿಯಾವನ್ನು ಡ್ರೋನ್ ಮೂಲಕ ಸಿಂಪಡಿಸಿ ಪ್ರಾತ್ಯಕ್ಷಿತೆ ಕಾರ್ಯಕ್ರಮ ಜರುಗಿತು. ಈ ವೇಳೆ ಉಪ ಕೃಷಿ ನಿರ್ದೇಶಕಿ ಶ್ರೀಮತಿ ಸ್ಫೂರ್ತಿ ಜಿಎಸ್ ಅವರು ಮಾತನಾಡುತ್ತಾ, ನ್ಯಾನೋ ಯೂರಿಯಾ ಸಸ್ಯಗಳಿಗೆ ಸಾರಜನಕವನ್ನು ಒದಗಿಸಲು ಬಳಸುವ ದ್ರವ ರೂಪದ ರಸಗೊಬ್ಬರವಾಗಿದೆ. ನ್ಯಾನೋ ತಂತ್ರಜ್ಞಾನವನ್ನು ಆಧರಿಸಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಸಾಂಪ್ರದಾಯಿಕ ಯೂರಿಯಾಕ್ಕೆ ಪರಿಸರ ಸ್ನೇಹಿ ಪರ್ಯಾಯವಾಗಿದೆ. ಎಲ್ಲರೂ ಇದನ್ನು ಬಳಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಿರಹಟ್ಟಿ ತಾಲೂಕಾ ಸಹಾಯಕ ಕೃಷಿ ನಿರ್ದೇಶಕ ರೇವಣಪ್ಪ ಮನಗೂಳಿ ಹಾಗೂ ನೂರಾರು ರೈತರು ಇದ್ದರು.
ಎಂಟು ಎಕರೆ ಜಮೀನಿದೆ.
ಮೆಕ್ಕೆಜೋಳ
ಮೆಕ್ಕೆಜೋಳ ಬೀಜವನ್ನು ನಾನು ಸನ್ನಿ ಕ್ರಾಪ್ ಎಂಬ ನಿಮ್ಮ ಕೃಷಿ ಆಫೀಸ್ ಕೃಷಿ ಆಫೀಸಿನಲ್ಲಿ ಬೀಜವನ್ನು ತೆಗೆದುಕೊಂಡು ಹಾಕಿದ್ದೆ.
ತಳಿಯನ್ನು ತಂದ್ರಿ.
ಆಮೇಲೆ ಅದು ಎಲ್ಲರೂ ನ್ಯಾನೋ ಯೂರಿಯಾವನ್ನು ಯೂಸ್ ಮಾಡು ಅಂತೇಳಿ ಎಲ್ಲರೂ ಹೇಳಿದರು. ಆದರೂ ನಾನು ಟ್ರೈ ಮಾಡಬೇಕಂತೇಳಿ ಹೋಗಿ ಪ್ರಯೋಗ ಮಾಡಿದ್ದೇನೆ.
ಓಕೆ, ಎಂಟು ಎಕರೆಗೂ ಸಿಂಪಡಣೆ ಮಾಡಿದ್ದೀರಾ?
ಎಂಟು ಎಕರೆಗಾಗಲೇ ಸಿಂಪಡಣೆ ಮಾಡಿದ್ದೇನೆ. ಅದು ಒಳ್ಳೆ ರಿಜೆಕ್ಟ್ ಬಂದಿದೆ. ಒಳ್ಳೆ ಈಗ ಎಲ್ಲರೂ ಎಲ್ಲ ರೈತರು ನನ್ನ ಹೊಲವನ್ನು ನೋಡಿ ಹೋಗ್ತಾರೆ.
ಹಾ ಹಾ.
ನೋಡಿ ಏ ಯಾ ಏನು ಮಾಡಿದಿ ಏನು ಮಾಡಿದಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ನಾನು ನ್ಯಾನೋ ಯೂರಿಯಾವನ್ನು ಹೊಡೆದು ಮೇಲೆ ಈ ಈ ಟೈಪ್ ರಿಜೆಕ್ಟ್ ಬಂದ ಬರಾಕತ್ತೈತಿ.
ಗೊಬ್ಬರ ಹೊಟ್ಟೆ ಯೂರಿಯಾ ಗೊಬ್ಬರ ಮೇಲ್ಗೊಬ್ಬರ ಆಗಿ ಬಳಸೇ ಇಲ್ಲ, ನ್ಯಾನೋ ಯೂರಿಯಾ ಸಿಂಪಡಣೆ ಮಾತ್ರ ಮಾಡಿದ್ದೀರಿ.
ಎಲ್ಲಿ ಯಾವ್ದು ಯಾವುದನ್ನು ಬಳಸಿಲ್ರಿ. ನ್ಯಾನೋ ಯೂರಿಯಾ ಅಷ್ಟೇ ಸಿಂಪಡಣೆ ಮಾಡೀನಿ.
ಹ್ಮ್
ಒಳ್ಳೆ ಎಲ್ಲ ರಸ್ತೆಯಲ್ಲಿ ಆ ರೋಡ್ನಲ್ಲಿ ಹೋಗೋರೆಲ್ಲರೂ ಎಷ್ಟು ಏನು ಮಾಡಿದೀಯ ಅಂತ ಕೇಳಿದರು.
ಹ್ಮ್
ನ್ಯಾನೋ ಯೂರಿಯಾವನ್ನು ಸಿಂಪಡಣೆ ಮಾಡಿದ್ದೇನೆ.
ಹ್ಮ್.
ಆ ಕಾರಣಕ್ಕೆ ಒಳ್ಳೆ ರಿಜೆಕ್ಟ್ ಬರ್ತಾ ಇದೆ ಅಂತೇಳಿ ಎಲ್ಲ ರೈತರಿಗೂ ನಾನು ತಿಳಿಸುತ್ತಾ ಇದ್ದೇನೆ.
ಓಕೆ, ಈಗ ಪ್ರತಿ ವರ್ಷ ನೀವು ಯೂರಿಯಾನ ಮೇಲ್ಗೊಬ್ಬರ ಕೊಡ್ತಾ ಇದ್ರಿ.
ಹಾ, ಕೊಡ್ತಾ ಇದ್ದೀನಿ.
ಸೊ ಯೂರಿಯಾನ ಮೇಲ್ಗೊಬ್ಬರ ಹಾಕ ಕೊಡೋದ್ಕಿಂತನೂ ಈ ಸಲ ನೀವು ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಿದ್ದೀರಾ. ನಿಮಗೆ ನಿಮ್ಮ ಹೊಲದಲ್ಲಿ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಇಲ್ಲ, ನಾನು ಮೊದಲು ಅಷ್ಟು ರಿಜೆಕ್ಟ್ ಇರಲಿಲ್ಲ ಮೇಡಮ್.
ರಿಸಲ್ಟ್
ಈಗ ಇದನ್ನು ಕೊಟ್ಟ ಮೇಲೆ ದಂಟು ಒಳ್ಳೆ ದಪ್ಪ ಕಟ್ಟಾಗಿ ಕಾಣ್ತಾ ಇದೆ. ಆಮೇಲೆ ನೋಡುವಾಗ ಪೀಕ್ ಒಳ್ಳೆ ಚೈತನ್ಯವಾಗಿ ಕಾಣ್ತಾ ಇದೆ. ಮುಂದೆ ಅದು ಒಳ್ಳೆ ಇಳುವರಿ ಬರ್ತದೆ ಅನ್ನೋದು ಭರವಸೆ ನನಗಿದೆ.
ಈಗ ಈಗ ಸದ್ಯದ ಮಟ್ಟಿನಲ್ಲಿ ಈಗ ನಮ್ಮ ಶಿರಹಟ್ಟಿ ತಾಲೂಕಿನಾದ್ಯಂತ ಸಾಕಷ್ಟು ಜೋಳ ಬಿತ್ತನೆ ಆಗಿದೆ.
ಹೌದು,
ಸೊ ಎಲ್ಲಾ ರೈತ ಬಾಂಧವರು ಕೂಡ ಈಗ ಯೂರಿಯಾ ಕುಡಿ, ಯೂರಿಯಾ ಗೊಬ್ಬರ ಕೊಡಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಸೊ ಇಂತ ಒಂದು ಸಮಯದಲ್ಲಿ ನೀವು ನಮ್ಮ ತಾಲೂಕಿನ ರೈತರಿಗೆ ಏನು ಮಾಹಿತಿ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಯೂರಿಯಾದಿಂದ ನಮ್ಮ ಭೂಮಿಯು ಬರಡಾಗುವ ಪೊಸಿಷನ್ ಕಾಣ್ತಾ ಇದೆ. ಆಮೇಲೆ ನಾವು ಈಗ ಎಡಿ ಕುಂಟಿ ಎಲ್ಲ ಹೊಡೆಯೋಕೆ ಹೋದಾಗ ಭೂಮಿ ಭಯಂಕರ ಬಿರುಸಾಗಿ ಕಾಣ್ತಾ ಇತ್ತು ಮೊದಲು. ಯೂರಿಯಾ ಹೊಡೆದ ಮೇಲೆ ಒಳ್ಳೆ ಮೃದುವಾಗಿ ಭೂಮಿಯು ಅರಳಿದಾಗೆ ಕಾಣ್ತಾ ಇದೆ.
ಈಗ ನಾನು
ಒಳ್ಳೆ ರಿಜೆಕ್ಟ್ ಬರ್ತಾ ಇದೆ ಮೇಡಮ್.
ಹಾಗಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೆಚ್ಚಿನ ಸಂಖ್ಯೆಯಲ್ಲಿ?
ಎಲ್ಲ ರೈತರು ನ್ಯಾನೋ ಯೂರಿಯಾ, ನ್ಯಾನೋ ಡಿ ಎ ಪಿಯನ್ನು ಒಳ್ಳೆ ಆ, ಒಂದು ಒಂದೊಂದು ಸಾರಿ ತಾವು ಪ್ರಯೋಗ ಮಾಡಿ ನೋಡಿ, ಮುಂದೆ ಅದನ್ನ ಹೆಚ್ಚಿನ ಮಟ್ಟದಲ್ಲಿ ನಾವು ರೈತರು ಇದನ್ನು ಉಪಯೋಗ ಮಾಡಬೇಕಂತೇಳಿ ಎಲ್ಲ ರೈತರಲ್ಲಿ ಮನವಿ ಮಾಡ್ತೀವಿ.
ಧನ್ಯವಾದಗಳು, ಬಹಳ ಚೆನ್ನಾಗಿ ಹೇಳಿದ್ರಿ. ಈಗ ಫಲಿತಾಂಶ ನೋಡಿದ್ದಾರೆ ಅವರ ಹೊಲದಲ್ಲಿ. ಸೊ ಹಾಗಾಗಿ ಅವರ ಬಾಯಿಂದಲೇ ಅವರ ಅನುಭವವನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಹೆಚ್ಚಿನ ಒಂದು ರೈತರು ಈ ಒಂದು ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.